ಹಾಯ್, ಹಲೋ, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನಾವಿವತ್ತು ಹೋಗ್ತಾ ಇರೋದು ದಾವಣಗೆರೆಗೆ. ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಅಂದರೆ ಶುಕ್ರವಾರ ವರಮಹಾಲಕ್ಷ್ಮಿ ಬಾಗ್ನ ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಆಂಟಿ ಅಮ್ಮನ ತಂಗಿ ಬಾಗ್ನ ಕೊಡ್ತಾರೆ ಅನ್ನೋ ರೀಸನ್ಗೆ ನಾವು ದಾವಣಗೆರೆಗೆ ಹೊರಟಿದ್ವಿ. ಅರ್ಲಿ ಮಾರ್ನಿಂಗ್ ಐದು ಗಂಟೆಗೆ ಬಿಟ್ಟಿದ್ವಿ. ಕಮಲಾಪುರ ದಾಟಿರಲಿಲ್ಲ, ನಮ್ಮ ಆಲ್ರೆಡಿ ನಿದ್ದೆ ಹೇಳ್ತಾ ಇದ್ರು. ವೆದರ್ ತುಂಬ ಚೆನ್ನಾಗಿತ್ತು. ಫುಲ್ ಫಾಗಿ ಮಾರ್ನಿಂಗ್ ಅಂತ ಹೇಳ್ತಾರಲ್ಲ, ಫುಲ್ ಫಾಗ್ ತುಂಬಿಕೊಂಡಿತ್ತು. ಆ್ಯಂಡ್ ಬೆಳಗ್ಗೆ ನೈನ್ ತರ್ಟಿಗೆ ನಾವು ದಾವಣಗೆರೆ ರೀಚ್ ಆದ್ವಿ.
ಏನು ಆರ್ಡರ್ ಮಾಡಿದ್ಯಾ ಮಮ್ಮಿ?
ಬೆಣ್ಣೆ ದೋಸೆ.
ಓಪನ್ ಖಾಲಿ ಮಸಾಲೆ. ದಾವಣಗೆರೆಗೆ ಬಂದ್ವಿ, ಒಂಬತ್ತುವರೆ ಆಗೈತೆ. ಬೆಣ್ಣೆ ದೋಸೆ ತಿನ್ನಕ್ಕೆ ಬಂದಿದ್ವಿ. ಬೆಣ್ಣೆ ದೋಸೆ ಆರ್ಡರ್ ಮಾಡಿದ್ವಿ.
ನಂದು ಬೆಣ್ಣೆ ಓಪನ್, ಅಮ್ಮಂದು ಬೆಣ್ಣೆ ದೋಸೆ. ಹೆಂಗೈತೆ ಮಮ್ಮಿ? ನಂದು ಚೆನ್ನಾಗಿದೆ. ದಾವಣಗೆರೆಗೆ ಬಂದು ದಾವಣಗೆರೆ ಬೆಣ್ಣೆ ದೋಸೆ ತಿಂದೆ ಹೇಗೆ? ಸೊ ಬೆಣ್ಣೆ ದೋಸೆ ತಿನ್ಕೊಂಡು ಆಂಟಿ ಮನೆಗೆ ಹೋಗಿದ್ವಿ. ಆಲ್ರೆಡಿ ಸ್ವಲ್ಪ ಫಂಕ್ಷನ್ ಸ್ಟಾರ್ಟ್ ಆಗಿತ್ತು, ಬಾಗ್ನ ಪ್ರೋಗ್ರಾಮ್.
ಇವ್ರು ನಮ್ಮ ಆಂಟಿ, ನಮ್ಮ ಅಮ್ಮ ಅವ್ರ ತಂಗಿ. ಬಾಗ್ನ ಕೊಟ್ಟದವ್ರು ಯಾರು? ಕೈ ಎತ್ತಿ.
ಮುತ್ತೈದೆ ಮುತ್ತೈದೆ ಬಾಗ್ನ ತಗೋ, ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು, ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು, ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು, ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು, ಮುತ್ತೈದೆ ಮುತ್ತೈದೆ ಬಾಗ್ನ ಕೊಡು. ಇದನ್ನ don't touch.
ಅಲ್ಲೇ ಅರ್ಧ ಮಾಡಿದೆ.
ನೀನು ವಿಡಿಯೋ ಮಾಡಿದ್ಯಾ?
ಒಂದು ಬಾಕ್ಸ್ ಇಟ್ಟು ಕಾರ್ನಿಗೆ.
ಚಿರು ಕೊಡಿ, ಚಿರುಗೆ.
ನಿಂಗೆರಡು, ನಿಮ್ಮ ಅಕ್ಕಂಗೆರಡು.
ಯಾರಿಗೆ ಕೊಡ್ತಿ ಚಿರು? ಅಂಟಿ ಸಿಮಾ, ಅಂಟಿ ಸಿಮಾ, ಬೇಡ ನಿಮ್ಮದು ಚಾಕ್ಲೇಟ್ ಆಯ್ತು ನೋಡಲ್ಲ. ಗಂಗಾವತಿಗೆ ಬರಲ್ಲ. ಏ ಇಷ್ಟೇ ನಮ್ಮಮ್ಮ ಮಾಡೋದು ಬಂದ್ಬಿಟ್ಟು ಕಟ್ಟಾಕ್ ಮುರಿತದ ನೋಡು. ಏನ್ ತಿಂದೆ ಶಶಿ?
ಏನು ಟಿಫನ್ ಕೊಟ್ಟಲ್ಲ ಅಂತ ಯಾರು
ಟಿಫನ್ ಮಾಡಿಲ್ಲ? ಹತ್ತು ಗಂಟೆ ಆಯ್ತು, ಇನ್ನೂ ತಿನ್ನಿಲ್ಲ. ನಾವು ನಾವು ತಿಂದ್ವಿ, ಬರ್ತಾನೆ ತಿನ್ಕೊ ಬಂದ್ವಿ. ಟೈಮ್ ಆಗ್ಬಿಟ್ಟೈತ್ರ. ಇದ್ರ ಹೇಳು. ನೀನ್ ಕಟ್ದೆ
ಆಮೇಲೆ
ಫ್ರೆಂಡ್ಶಿಪ್ ಬ್ಯಾಂಡ್. ನಿನ್ ಫ್ರೆಂಡ ಇವಳು?
ಫ್ರೈಡ್ ಕುಂತಾನೆ.
ಇವನ್ ಬಂದ ನೋಡು ಒಂಟಿ ಸಿಂಹ.
ಸಿಂಹ.
ಬರ್ತೀನ ಕಸ್ಟಮ್.
ಹಾಂ, ನಿಂದೇನು ಯಾಕೆ?
ಸ್ಕೂಲ್ ಚಕ್ಕರ.
ಹ್ಮ್. ಅಲ್ಲ, ನನಗೇನಿಲ್ಲ ಊಟ.
My sister Nelkudri sisters, sisters gang.
ನೋಡ್ರಿ, ಇಲ್ಲಿ ಐದ್ ಮಂದಿ ಸ್ವಾಮಿಯರ್ ಬಂದಿದ್ದಾರೆ ನಮ್ಮ ಮನೆಗೆ ಅಂತ ಹೇಳ.
ಬರ್ರಿ. ಸಿಸ್ಟರ್ಸ್ ರೀಲ್ ಸೆಷನ್ ನಡೀತಾ ಇದೆ. ಅಜ್ಜಿನೂ ಬಾಯ್ ಬಡ್ಕಿ. ಹಿಡ್ಕೊ ಹಿಡ್ಕೊ.
ನಿಂಗೆ ಚಾಕ್ಲೇಟು. ಅಲ್ಲಿ ಮುರಿಯಂಗ್ ತಿನ್ಬಿಡು.
ಹಾ, ಚಾಕ್ಲೇಟ್. ಚೇತುಗೆ ಗಿಫ್ಟ್ಸ್ ಕೊಡ್ತಾ ಇದಾರೆ ನೋಡ್ರಿ, ನಿಮಗಿಲ್ಲ. ಅಂಚ್ ಇಚ್ಚೋ ಅಕ್ಷೋ. ಸಿಸ್ಟರ್ಸ್ ಬಡದಾಡ್ತಿದ್ದಾರೆ. ನಗು ನಗು. ಯಾ ಹೆಂಗಿತ್ತು?
ಹ್ಞೂ.
ಹೆಂಗಿತ್ತ?
ಬೇಸಿತ್ತು.
ಬೇಸಾಯ್ತಾ?
ಹ್ಞೂ.
ನಿಜ? ಯಾವ್ದು ಬೇಸಿತ್ತು?
ಇದ.
ಏನ ಏನ್ ಮಾಡಿ ಅದ್ರಾಗ ಹೇಳು.
ನಿಪ್ಪಟ್ಟೆ.
ಅಷ್ಟೇ. ನಿಪ್ಪಟ್ಟಲ್ಲದು.
ಹ್ಞೂ. ಏನು?
ಏನ್ ಏನ್ ಮಾಡಿನ ಹೇಳು.
ಗೊತ್ತಿಲ್ಲ.
ಮತ್ ನೋಡಿ ನಂದೆಲ್ಲ ಹೇಳು ಹೇಳು ಹೇಳ.
ಗೊತ್ತಿಲ್ಲ.
ಒಂದು ಪುಟ್ಟಿ ತಾಂಬಾರಮ್ಮ ಕೈ ತಕನ.
ಎರಡು ರೌಂಡ್ ರೌಂಡ್
ಹ್ಞೂ, ಅದನ್ನ ಹೇಳಿದ್ ನಾನು ತೋರ್ಸಿದ್ನಲ್ಲ ಅವಾಗ್ಲೇ.
ಒಂದ್ ಒಂದ್ ರೌಂಡ್ ತಿಂದು mobile.
ನಮ್ ಮೊಬೈಲ್ ಚೆನ್ನಾಗ್ ಬರಲ್ಲ ಮೀನು ನೋಡೆ ಹೆಂಗ್ ಬರ್ತೈತಿ ಅಂತಂದು. ಎಷ್ಟ್ ಚೆನ್ನಾಗ್ ಬರ್ತೈತೆ ಅದು.
I am welcoming waste fellow, most waste fellow of our family. Hi waste fellow, I am going to studio now. Hey hi.
Yeah madam, ಇಲ್ಲಿ ನಮ್ಮ ಅಕ್ಕವ್ರ ಮನೆಗೆ ಹೋಗ್ಬೇಕು.
ನಿಮ್ ಯಾ ಇನ್ಲೇಕ್ ಬಂದಿರಾ ರೇ?
ಯಾ ನಿಮ್ಮ ಮನೆ ಕೆಲಸದವ್ರೆ ಅವರು? ಹಾಂ ಹಾಂ
ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಹ್ಞೂ.
ಅವನ ಮುಖ ಕಾಣಿಸಲ್ಲ. ಹ್ಮ್ ಇವನೇ ನನ್ನ ತಮ್ಮ ಇವನು.
ಹಾಯ್,
ಹಾಯ್, ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ. ಶರ್ಟ್ ನಮ್ಮ ಎರಡನೇ ಅಣ್ಣಂದು, ಪ್ಯಾಂಟ್ ನಮ್ಮ ಫಸ್ಟ್ನೇ ಅಣ್ಣಂದು.
ಬೇರೆ ಏನಾದ್ರು ಕೇಳ್ಬೇಕಾ?
ಬೇಡ, ಅದು ನಂದೇ.
ಗೆಸ್ಟ್ ಇವಾಗ ಬಂದಿದ್ದಾರೆ.
ಅಯ್ಯೇ ಆಯ್ತಿ, ಅವ್ನು ಬಾಗ್ನ ಮರ ಮುಟ್ಟಕ್ವಲ್ಲು, ಏನೇನೋ ಮುಟ್ಟಕ್ವಲ್ಲ, ಆಕೆ ಹೆಂಗ್ ಮಾಡ್ತಾಳ ದೊಡವ ನೀವ. ಅಲ್ಲ, ಕಿತ್ತಕ್ಕೆ ಮಳಿ ಹಾಕಿತ್ತಲ್ಲ. ಕೈ ಏನೇ ಲಪ್ಪಿ, ಕೈ ತೋರ್ಸು.
ನಿಮಗೂ ಹಿಂಗೆ ಹಾಕಿದ್ರಾ?
ನಾಯಿ ಕಟ್ಸ್ಕೊಂಡಿರೋ partners.
Guys, first time guys ಇವಳ್ದು.
ಇದು ಪ್ಯಾರ್ಲಿಕಾಯಿ ಐತೇನು?
Green apple, green apple. Musta photographer Mustafa.
Zudio ಹೋಗ್ತಾ ಇದ್ದೀವಿ. ನಾನು ಹಿಂಗೆ ತೋರಿಸ್ಲಾ ನಂದು ಆ, ಏನದು ಜುಡಿಯೋ ಶಾಪಿಂಗ್ ಬಡ್ಜೆಟ್ ಏನು?
Two hundred.
ನನ್ನ ನನ್ನ ಲೆವೆಲಲ್ಲಿ ಥಿಂಕ್ ಮಾಡು, ಹೈ ಲೆವೆಲ್.
ಹಂಡ್ರೆಡ್.
ಜುಡಿಯೋಗೆ ಹೋಗ್ತಾ ಇದ್ದೀವಿ ಶಾಪಿಂಗ್ ಮಾಡೋಕ್ಕೆ. ಬಡ್ಜೆಟ್ ಇವಂದು, ಶಾಪಿಂಗ್ ಮನಿ ಇವಂದು. ನಾನು ಲಾಗ್ ಮಾಡಿ.
ಅವ್ರಿ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಿರೋದು, ನಾವ ನಾವಿನ್ನ ಓದ್ತಿದೀವಿ.
ನೋ, ಪ್ರೆಸ್ಸಲ್ಲಿ ಕೆಲಸ ಮಾಡ್ತಿದ್ರೆ ಸೇಲ್ ಆಗ್ತಾ ಇದೆ. ಒಳ್ಳೆ ಶಾಪಿಂಗ್ ಮಾಡ್ಕೊಂಡು ಮಜಾ ಮಾಡಿಬಿಟ್ಟು ದಾವಣಗೆರೆಗೆ ಬಂದಿದ್ದಕ್ಕೂ ಸಾರ್ಥಕ ಆಯ್ತು.
ಜುಡಿಯೋ ಶಾಪಿಂಗ್ ಅಸಿಸ್ಟೆಂಟ್. ಬಟ್ಟೆಗಳನ್ನ ನೋಡಿದೆ, ಕೆಲವೊಂದು ತೊಗೋಬೇಕು ಅಂತಂದು ಇಷ್ಟ ಆಗಲಿಲ್ಲ. ಇಷ್ಟ ಆಗಿದ್ದು ಅಂದರೆ ಆ್ಯಕ್ಚುಲ್ ಸೇಲ್ ಇಲ್ಲದೆ ಇರೋ ಟೈಮಿಗಿಂತ ಪ್ರೈಸ್ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಸೊ ನಾನೇನು ತೊಗೊಳ್ದೆ ವಾಪಸ್ ಬಂದೆ ಜುಡಿಯೋಯಿಂದ. ಊಟಕ್ಕೆ ಕೂತಿದ್ದೆ ಈ ನನ್ನ ಅಸಿಸ್ಟೆಂಟ್ ಜೊತೆ. ಬಡ್ಸೋ ನೀಟಾಗಿ ಸ್ವಲ್ಪ ಸ್ವಲ್ಪ. Thanks.
ಈ ಇನ್ಸಿಡೆಂಟ್ ನನಗೆಲ್ಲ ಮುಂಚೆ
ಹೋಳಿಗೆ, ಕೊತ್ತಂಬರಿ, ಕಡಲೆಕಾಳು ಪಲ್ಯ. ಏನು
ಪುಲಾಲೆ ಪುಲಾಲೆ ಪುಲಾಲೆ.
ಹೋಳಿಗೆ ತಿನ್ನಲ್ಲ ನೀನು? ಯಾಕ?
ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಇದಕ್ಕೆ ಹೋಗೋದು ನೀವು ಬರ್ಬೇಡ್ರಿ, ನಾನು ಯಾಕೆ ನಾನು ಬಂದ್ರೆ ನಿನಗೆ ಅಸಹ್ಯ ಆಕತಿ ಏನಂತ ನಿಂತು ಬಿಡಕ್ಕ ಬೇಡ ಅಂದ್ರೆ ಬಿಟ್ಟುತ್ತಿಲ್ಲವ.
ತಿನ್ಬೇಡ, ತಿನ್ನಕ್ಕಲ್ಲ.
ಇಟ್ಕ ಏನು ಕಟ್.
ಚಿರ್ಚಿರು.
ಚಿರೋಲ್ ನೋಡು, ಅಲ್ಲಿ ನೋಡು.
ನೀನು ಚಿರು ಒಂದ್ ಕೊಡು ಚಿರು.
ಎರಡರ ಒಂದು ಕೊಡು, ಒಂದು ಕೊಡು, ಯಾವ್ದೋ ಒಂದು ಕೊಡು, ಯಾವ್ದನ ಒಂದು ಕೊಡು.
ಕೊಡು. ಎರಡು. Thank you. ಊಟ ಎಲ್ಲ ಮುಗಿಸ್ಕೊಂಡು ನಾವು ದಾವಣಗೆರೆಯಿಂದ ನಾಲ್ಕು ಗಂಟೆಗೆ ಹೊರಟ್ವಿ. ಅನ್ ಆನ್ the way ಚೆಂಡು ತೋಟ ಎಲ್ಲ ತುಂಬ ಚೆನ್ನಾಗಿತ್ತು. ಅಲ್ಲೇ ಸ್ವಲ್ಪ ಫೋಟೋ ಶೂಟ್ ಮಾಡಿಸ್ಕೊಂಡು ಇಟ್ಗಿಗೆ ಬಂದ್ವಿ. ಇಟ್ಗಿಲಿ ಆಂಟಿ ಮನೆಗೆ, ಅಮ್ಮಂದು ಇನ್ನೊಂದು ತಂಗಿ ಮನೆಗೆ ಬಂದ್ವಿ. ಆ ಆಂಟಿನೂ ವರಮಹಾಲಕ್ಷ್ಮಿ ಪೂಜೆ ಮಾಡಿದರು. ಸೊ ನನಗೆ ಉಡಿ ಕೊಟ್ಟರು. ಅಲ್ಲಿ ಉಡಿ ಎಲ್ಲ ಇಸ್ಕೊಂಡು ಸ್ವಲ್ಪ ಹೊತ್ತು ಕಾಲ ಕಳೆದು ಹಾಗೆ ಆಂಟಿ ಸ್ವಲ್ಪ ಅವಲಕ್ಕಿ ಮಾಡಿದರು.
ಅಯ್ಯೋ, ಫ್ಯಾಷನ್ ಶೋ ಎಲ್ಲಿಗೆ ಯಾಕೆ ಬರ್ತೀನಿ?
ಅವಲಕ್ಕಿ ತಿನ್ಕೊಂಡು ಟೀ ಕುಡ್ಕೊಂಡು ಮತ್ತೆ ಹೊರಟ್ವಿ.
ಹಗರಿಬೊಮ್ಮನಹಳ್ಳಿಗೆ ಬಂದ್ವಿ. ಹಗರಿಬೊಮ್ಮನಹಳ್ಳಿಲಿ ದೊಡ್ಡಮ್ಮ ಅಮ್ಮಂದ ಅಕ್ಕನ ಮನೆಗೆ ಬಂದ್ವಿ.
ಬೆಂಗಳೂರಿಗೆ ಬಂದು ಒಂದು ತಿಂಗಳಾಗೈತೆ ಅವರು.
ಹಾಗೆ ದೊಡ್ಡಪ್ಪನ ಮಾತಾಡಿಸ್ಕೊಂಡು ಹಾಗೆ ಅಲ್ಲೂ ಕೂಡ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನಾವು ಹೊರಟಾಗ
ಆ್ಯಕ್ಚುಲಿ ಅದಕ್ಕೆ ಹೆದರ್ಕತ್ತಾರ ಬೆಂಗಳೂರಿಗೆ ಬಂದು ತುಂಬ ದಿನ ಆಗಿದ್ರ.
ಸೆಲ್ಫಿ. ಮಳೆ ಬರ್ತೈತಾ?
ಎಂಟು ಎಂಟು ಗಂಟೆ ಎಂಟು ಕಾಲಾಗಿತ್ತು ಹಗರಿಬೊಮ್ಮನಹಳ್ಳಿಯಿಂದ ಹೊರಟಾಗ. And on the way Maramanahalli ಡಾಬಾದಲ್ಲಿ ನಮ್ಮದು favourite childhood paratha ತಿನ್ನಲೇಬೇಕು ಅಂತ ಹೇಳಿ ನಾವು ತಿಂದ್ಕೊಂಡು ಹೊರಟ್ವಿ.
Never ending selfies. This is our childhood favourite paratha.
ನಾವು ಊಟ ಮುಗಿಸಿ ಹೊರಟಾಗಲೇ ಮಳೆ ಸ್ಟಾರ್ಟ್ ಆಯಿತು. ಹೊಸಪೇಟೆ ಹೈವೇಯಿಂದ ಸ್ಟಾರ್ಟ್ ಆಗಿದ್ದ ಮಳೆ ಗಂಗಾವತಿಗೆ ಬರೋವರೆಗೂ ಮಳೆ ಇತ್ತು. ಆ್ಯಂಡ್ ಗಣೇಶ್ ಅವ್ರಿಗೆ ಹೇಳಿದೆ, ನಿಲ್ಲಿಸ್ತೀರಾ ಅಂದರೆ ನಿಲ್ಲಿಸಿ, ದಾರಿ ಕಾಣಿಸ್ತಾನೆ ಇರಲಿಲ್ಲ. ಆ ರೀತಿ ಮಳೆ ಇದರಿಂದ ನಿಲ್ಲಿಸ್ತೀರಾ ಅಂದರೆ ನಿಲ್ಲಿಸಿ ಅಂತ ಹೇಳಿದೆ. ಬಟ್ ಅವರು ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ಗಂಗಾವತಿಗೆ ಕರ್ಕೊಬಂದರು. ಅದರಲ್ಲೇ ಅಷ್ಟು ಸೇಫಾಗಿ ಕರ್ಕೊಬಂದಿದ್ದಕ್ಕೆ ತುಂಬ thank you.